ಒಂದು ಸಚೇತನ ಚಟುವಟಿಕೆ ಪೇಪರ್ ಕ್ರಾಫ್ಟ್ ಇದೆ. ಇವತ್ತಿನ ಸಹಿತ ಪೇಪರ್ ಪೇಪರ್ ಕ್ರಾಫ್ಟ್ ಅಂದ್ರೆ ಈ ವಾರ ಪೂರ್ತಿ ಪೇಪರ್ ಕ್ರಾಫ್ಟಿಗೆ ಸಂಬಂಧಪಟ್ಟಂತ ವಿಷಯಗಳಿದಾವೆ. ಇವತ್ತಿನ ದಿನ ನಮ್ಮ ಐದನೇ ತರಗತಿ ವಿದ್ಯಾರ್ಥಿಗಳು ಪೇಪರ್ದಿಂದ ತಯಾರಿಸಿರುವಂತಹ ವಸ್ತುಗಳು ಯಾವ ಮಾಡ್ಕೊಂಡ್ ಬಂದಿದಾರಪ್ಪ ಅಂದ್ರೆ, ಮೊದಲನೇ ವಿದ್ಯಾರ್ಥಿ ಛತ್ರಿಯನ್ನ ಮಾಡ್ಕೊಂಡ್ ಬಂದಿದ್ದಾಳೆ. ಎರಡನೇದು ಏನಪ್ಪಾ ಅಂದ್ರೆ ಬುಟ್ಟಿ ಮಾಡ್ಕೊಂಡ್ ಬಂದಿದ್ದಾಳೆ. ಮೂರನೇದು ಏನಪ್ಪಾ ಅಂತಂದ್ರೆ ಆಕಾಶ ಬುಟ್ಟಿ ಗೊತ್ತಾ? ಆಕಾಶ ಬುಟ್ಟಿ ನಾವು ದೀಪಾವಳಿಯಲ್ಲಿ ಲ್ಯಾಂಟರ್ನ್ ಹಾಕ್ತಿವಲ್ಲ. ನೆಕ್ಸ್ಟ್ ಇದು ಸಹಿತ ಅದು ಆಕಾಶ ಬುಟ್ಟಿನೇ. ನೆಕ್ಸ್ಟ್ ಇದನ್ನ ನಾವು ಫ್ಲವರ್ ಪಾಟ್ ಅಂತಾನು ಯೂಸ್ ಮಾಡ್ಕೋಬಹುದು. ಈಗ ದೇವಸ್ಥಾನಗಳಿಗೆ ಹೋಗ್ತಾರೆ ಗೊತ್ತಾ? ದೇವಸ್ಥಾನ ಇಲ್ಲಿ ಕೆಳಗಡೆ ಒಂದು ಕವರ್ ಮಾಡ್ಕೊಂಡ್ಬಿಟ್ಟು ಅದನ್ನ ನಾವು ಏನಾದ್ರು ವಸ್ತುಗಳು ಇಟ್ಕೊಂಡು ಹೋಗ್ಬೋದು ಇದರಲ್ಲಿ. ನೆಕ್ಸ್ಟ್ ಇದು ಸಹಿತ ಅದೇ ಆಕಾಶ ಬುಟ್ಟಿ ಇದೆ. ಇದು ಪೆನ್ ಪಾಟ್. ಇದು ನೋಡಿ, ಇದು ಪೆನ್ ಇದ್ರಲಿಂದ ಮಾಡಿರೋದು. ಏನಿದು? ಪೇಪರ್ ಇಂದ. ನೋಡಿ, ಇದ್ರ ಪೆನ್ ಇಟ್ರ ಇಟ್ಟಿದಾರಲ್ಲ ಅದ. ನಿಮ್ ಕ್ಲಾಸ್ನಾಗ ಒಂದೊಂದು ಮಾಡಿ ಇಟ್ಕೊಂಡ್ಬಿಟ್ರೆ ಏನಾದ್ರು ಪೆನ್ಗಳಿತ್ತಂದ್ರೆ ಒಂದ್ ಕಡೆ ಇಟ್ಕೊಳಕ್ ಬರ್ತದ. ಜೊತೆಗೆ ಇದು ಪೆನ್ಸಿಲ್ ಪಾಟು ಅಥವಾ ಆ, ಏನದು ಬಳಪ ಬಳಪ ಯೂಸ್ ಮಾಡ್ತಲ್ಲ, ಚಾಕ್ ಪೀಸ್ ಚಾಕ್ ಪೀಸ್ ಡಬ್ಬಿ ಅಂತಾನೆ ಯೂಸ್ ಮಾಡ್ಕೋಬಹುದು ನಾವು, ಮಾಡ್ಬೋದಲ್ಲ? ಹೌದಾ? ಸೊ ಈ ರೀತಿಯಾಗಿ ಪೇಪರ್ದಿಂದ ಸಾಕಷ್ಟು ವಸ್ತುಗಳನ್ನ ನಾವು ತಯಾರಿಸಬಹುದು. ಇವು ಕೆಲವೊಂದು ಉದಾಹರಣೆಗಳು ಅಷ್ಟೇ, ಹೌದಾ? ಇದಕ್ಕಿಂತ ಬೇರೆ ಬೇರೆ ರೀತಿಯಾದಂಥ ವಸ್ತುಗಳನ್ನ ಏನ್ ಮಾಡ್ತೀವಪ್ಪ ಅಂತಂದ್ರೆ ನಾವು ತಯಾರು ಮಾಡ್ತೀವಿ. ಸೊ ತಯಾರು ಮಾಡೋದನ್ನ ಕಲಿಬೇಕು. ಇಲ್ಲಿ ಏನ್ ಮಾಡಿದಾರಲ್ಲ, ಇವ್ನು ನಿಮ್ಮ ಮನೆಯಲ್ಲಿ ಮಾಡ್ಬೇಕು ಹೋಗಿ. ಇವನು ನಮಗ್ ಬರುತ್ತಾ ಅಂತ ನೋಡ್ಬೇಕು. ನೋಡಿ, ಎಷ್ಟು ಯೂಸ್ ಇದೆ. ಇದರಲ್ಲಿ ಒಂದು ಲೈಟ್ ಹಾಕ್ಬಿಟ್ರೆ ಸಾಕು, ನೇತ್ ಹಾಕ್ಬಿಟ್ರೆ ನಾವು ದೀಪಾವಳಿ ಹಬ್ಬದಲ್ಲಿ ಏನಪ್ಪಾ ಅಂತಂದ್ರೆ ಕಲರ್ ಲೈಟ್ ಕಾಣಿಸ್ತದ ಒಳಗಡೆಗೆ. ಇದು ಯಾವ ಕಲರ್ ಇರ್ತದೆ ಹೊರಗಡೆ ಆ ಕಲರ್ ಕಾಣಿಸ್ತದ, ಹೌದಾ? ಅಂದ್ರೆ ರಿಫ್ಲೆಕ್ಷನ್ ಆಗುತ್ತದು, ಪ್ರತಿಫಲನ ಆಗಿ ಆ ಬಣ್ಣದ ಲೈಟ್ ಕಾಣಿಸ್ತದೆ. ಇದನ್ನ ತೊಗೊಂಬಂದ್ರೆ ಅಂಗಡಿಯಾಗ ನೂರು ರೂಪಾಯಿ, ನೂರು, ನೂರೈವತ್ತು, ಎರಡು ರೂಪಾಯಿ ಗಂಟ್ಲೆ ಕೊಡ್ತಿರ್ತಾರೆ. ನೀವು ಮಾಡ್ಕೊಂಡ್ಬಿಡೋದಪ್ಪ. ಒಂದ್ ಸ್ವಲ್ಪ ನೀಟಾಗಿ ಒಳ್ಳೆ ಪೇಪರ್ ತಗೋಬೇಕು. ಒಳ್ಳೆ ಪೇಪರ್ ತೊಗೊಂಡು ಮಾಡಿಬಿಟ್ಟು ಆ ಪೇಪರ್ ಮೇಲೆ ಒಂದು ಪ್ಲಾಸ್ಟಿಕ್ ಕಲರ್ ಶೀಟ್ ಹಾಕ್ಬೇಕು. ಅಂದ್ರೆ ಲೈಟ್ ರಿಫ್ಲೆಕ್ಷನ್ ಆಗುತ್ತೆ ಅದಕ್ಕೆ. ಹಾಕ್ಬಿಟ್ರೆ ಏನಾಗ್ತದೆ, ಒಂದು ನಿಮ್ದು ಆಕಾಶ ಬುಟ್ಟಿ ರೆಡಿ. ಮಾಡ್ಬೋದಾ ಇದನ್ನ? ಸೊ ಈ ರೀತಿಯಾಗಿರುವಂಥ ವಸ್ತುಗಳನ್ನ ನೀವು ಮನೆಯಲ್ಲಿ ಮಾಡಬೇಕು. ಈ ಮಾಡ್ಕೊಂಡ್ ಬಂದಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಮುಖ್ಯಗುರುಗಳ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ ಅಭಿನಂದನೆಗಳು. ನೆಕ್ಸ್ಟ್ ನಾಳೆನೂ ಸಹಿತ ಇನ್ನೂ ಕ್ರಾಫ್ಟ್ ವಿಷಯನೇ ಇದೆ. ನಾಳೆಗೆ ಮತ್ತೆ ಬೇರೆ ಬೇರೆ ರೀತಿಯಾದಂಥ ವಸ್ತುಗಳನ್ನ ತಯಾರು ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಸರಿನಾ? ನೀವು ಇವ್ರು ತಯಾರು ಮಾಡಿದಲ್ಲ, ಅವ್ರು ಮಾಡ್ಕೊಂಡ್ ಬರ್ಬೇಕು, ಐದನೇ ಕ್ಲಾಸ್ನವರು. ಒಂದ್ ಇನ್ನೊಂದು ಫೋಟೋ ಹೊಡಿಯಪ್ಪ ನೀಟಾಗಿ.
ನೋಡ್ರಿ, ನೀವು ಯೂಟ್ಯೂಬ್ ಒಳಗ.